ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಮುಂಬರಲಿರುವಂಥ ಒಂದು ಶಿಕ್ಷಕರ ನೇಮಕಾತಿ, ಕರ್ನಾಟಕದಲ್ಲಿ ಶಿಕ್ಷಕರ ನೇಮಕಾತಿ ಅನ್ನುವಂಥದ್ದು ಕಳೆದ 2 ವರ್ಷಗಳಿಂದ ಕೇಳಿ ಬರುತ್ತಿರುವಂಥದ್ದು. ಅದರಲ್ಲೂ ಸಹಿತ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು 25,000 ಶಿಕ್ಷಕರ ನೇಮಕಾತಿ, 10,000 ಶಿಕ್ಷಕರ ನೇಮಕಾತಿ, 5,300 ಶಿಕ್ಷಕರ ನೇಮಕಾತಿ ಅಂತಿಕೊಂಡು ವಿಧ ವಿಧವಾದಂಥ ಒಂದು ಹೇಳಿಕೆಗಳನ್ನ ನೀಡ್ತಾ ಇರುವಂಥದ್ದು. ಅದರಲ್ಲಿ ಅವ್ರು ಹೇಳಿರುವಂಥ ಒಂದು ಹೇಳಿಕೆಯಲ್ಲಿ ಯಾವುದು ನಿಜ ಆಗ್ಬಹುದು ಅನ್ನುವಂಥದ್ದನ್ನ ಒಂದು ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಕಂಪ್ಲೀಟ್ ಆಗಿ ನೋಡೋಣ. ಅದೇ ರೀತಿ ಮಾರ್ಚ್ 10ರಿಂದ ವಿದ್ಯಾಶಾರದೆ ವತಿಯಿಂದ ಒಂದು ಕಂಬೈನ್ಡ್ ಬ್ಯಾಚ್ ಕೋರ್ಸನ್ನು, ಇದು TET, HSTR ಮತ್ತು GPSTRಗೆ ಸಂಬಂಧಿಸಿದಂತೆ ಹೊಸ ಬ್ಯಾಚ್ ಕೋರ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದಕ್ಕೆ ಫೀಸ್ ಬಂದ್ಬಿಟ್ಟು 1500 ಇರುತ್ತೆ. ಎಕ್ಸಾಮ್ ಮುಗಿಯೋವರೆಗೂ ವ್ಯಾಲಿಡಿಟಿ ಇರುತ್ತೆ. ಒಂದು ಟೀಚ್ಮೆಂಟ್ ಆ್ಯಪ್ನಲ್ಲಿ ಒಂದು ಕ್ಲಾಸಸ್ಸನ್ನು ಕಂಡಕ್ಟ್ ಮಾಡ್ತೀವಿ ಟೀಚ್ಮೆಂಟ್ ಆ್ಯಪಲ್ಲಿ. ಅದೇ ರೀತಿ ಈ ಒಂದು ಬ್ಯಾಚ್ ಕೋರ್ಸ್ಗೆ ನೀವು ಜಾಯ್ನ್ ಆಗಬೇಕಿತ್ತು ಅಂದರೆ 9380850076 ಈ ನಂಬರ್ಗೆ ನೀವು ಏನು ಮಾಡ್ಬೋದು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ ಒಂದು ಹೆಚ್ಚಿನ ಮಾಹಿತಿನ ಪಡಿಬೋದು. ಡೈಲಿ 8 ಗಂಟೆಯಿಂದ 9:30ವರೆಗೂ ಲೈವ್ ಆನ್ಲೈನ್ ಕ್ಲಾಸಸ್ಸನ್ನು ಕಂಡಕ್ಟ್ ಮಾಡ್ತೀವಿ. ಇನ್ನು ಕರ್ನಾಟಕದಲ್ಲಿ ಒಂದು ಶಿಕ್ಷಕರ ನೇಮಕಾತಿ ಆಗ್ತೈತೋ ಅಥವಾ ಇಲ್ಲೋ ಅನ್ನುವಂಥದ್ರ ಬಗ್ಗೆ ನಾವು ನೋಡಬೇಕು ಅಂದ್ರೆ, ಶಿಕ್ಷಕರ ನೇಮಕಾತಿ ಅನ್ನುವಂಥದ್ದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಯಾಕಂದ್ರೆ ಕರ್ನಾಟಕದಲ್ಲಿ ಸುಮಾರು 80,000ಕ್ಕಿಂತ ಹೆಚ್ಚು ಶಿಕ್ಷಕರು ಹುದ್ದೆ ಖಾಲಿ ಇರುವಂಥದ್ದು. ಅದರಲ್ಲಿಯೂ ಈ ಗ್ಯಾರಂಟಿ ಯೋಜನೆಗಳ ಮಧ್ಯದಲ್ಲಿ ಒಂದು ಶಿಕ್ಷಕರ ನೇಮಕಾತಿ ಆಗ್ತೈತೋ ಇಲ್ಲೋ ಅನ್ನುವಂಥದ್ದು ಬಹಳಷ್ಟು ಸ್ಪರ್ಧಾರ್ಥಿಗಳು ಒಂದು ಚಿಂತೆ ಮಾಡ್ತಿರುವಂಥದ್ದು. ಅದಕ್ಕಾಗಿ ಒಂದು ಏನ್ ಹೇಳುವುದು ಅಂತಂದ್ರೆ, ಈ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು ಮತ್ತು ರಕ್ಷಣೆ ಆಗಿರ್ಬೋದು, ಈ ಮೂರು ಇಲಾಖೆಗಳಲ್ಲಿ ನೇಮಕಾತಿಗಳನ್ನ ತಡೆ ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ನೋಡ್ಬೋದು ನೀವು, ಇಷ್ಟೆಲ್ಲ ಒಂದು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ರು ಸಹಿತ ಏನು ಅಂದ್ರೆ ವಿಶೇಷವಾಗಿ ಯಾವುದೇ ರೀತಿ ಈ ರಕ್ಷಣೆಗೆ ಸಂಬಂಧಿಸಿದಂತೆ ಪೊಲೀಸ್ ಹುದ್ದೆಗಳ ನೇಮಕಾತಿ ಕಂಟಿನ್ಯೂ ಆಗ್ತಾ ಇರುವಂಥದ್ದು. ಪೊಲೀಸ್ ಹುದ್ದೆಗಳ ಭರ್ತಿಯನ್ನ ಕಂಟಿನ್ಯೂ ಆಗಿ PS ಆಗಿರ್ಬೋದು, PC ಆಗಿರ್ಬೋದು, ಈಗ ಪಟ್ಟಿಗಳು ಸಹಿತ ಬಿಡುಗಡೆಗೊಂಡಿರುವಂಥದ್ದು. ಅದಕ್ಕಾಗಿ ಆರೋಗ್ಯ ಆಮೇಲೆ ಶಿಕ್ಷಣ ಇವುಗಳಿಗೆ ಯಾವುದೇ ರೀತಿಯ ಒಂದು ಅಡೆತಡೆ ಇರೋಲ್ಲ. ಅದಕ್ಕಾಗಿ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳು ಇದ್ರೂ ಸಹಿತ ಶಿಕ್ಷಕರ ನೇಮಕಾತಿ ಆಗೇ ಆಗತ್ತೆ. ಆಮೇಲೆ ಇನ್ನೊಂದು ಪ್ರಶ್ನೆ ಬಹಳಷ್ಟು ಜನ ಒಂದು ಮೆಸೇಜ್ ಮಾಡ್ತಾ ಇದ್ರಿ, TET ಮೊದಲು ಮಾಡ್ತಾರಾ ಅಥವಾ CET ಮಾಡ್ತಾರ? CET ಅಂದ್ರೆ ಇಲ್ಲಿ ವಿಶೇಷವಾಗಿ ಒಂದು GPSTR, HSTR ಆಗಿರ್ಬೋದು ಅಥವಾ GPSTR ಆಗಿರ್ಬೋದು ಅಥವಾ PSTR, HSTR, PSTR ಪ್ರೈಮರಿದು, ಆಮೇಲೆ GPSTR, ಈ ಮೂರಲ್ಲಿ TETಕ್ಕಿಂತ ಮುಂಚೆನೆ ಈ ಕಾಲ್ಫಾರ್ಮ್ ಆಗತ್ತಾ ಅಥವಾ TET ನಂತರ ಆಗತ್ತಾ ಅಥವಾ ನೋಡಿ ಏನ್ ಹೇಳ್ಬೇಕು ಅಂದ್ರೆ ವಿಶೇಷವಾಗಿ ಈ ಪ್ರತಿ ವರ್ಷ TET exam ಅನ್ನ ಕರೆಯುವಂತ 2014 ಇಂದ ಪ್ರತಿ ವರ್ಷ ಒಂದೆರಡು ವರ್ಷ ಹೊರತುಪಡಿಸಿ ಪ್ರತಿ ವರ್ಷಕ್ಕೊಮ್ಮೆ ಒಂದು TET ಅನ್ನ ಎಕ್ಸಾಮ್ ಅನ್ನು ಕಂಡಕ್ಟ್ ಮಾಡ್ತಾ ಇರುವಂತದ್ದು. ಕಳೆದ ಬಾರಿ ಏಪ್ರಿಲ್ ಅಲ್ಲಿ ಏನ್ ಮಾಡಿದ್ರು ಅಂತಂದ್ರೆ ಒಂದು TET exam ಅನ್ನ ಕಾಲ್ಫಾರ್ ಮಾಡಿ ಜೂನ್ ಅಲ್ಲಿ ಎಕ್ಸಾಮ್ ಅನ್ನು ಇಟ್ಟಿದ್ರು. ಈಗಲೂ ಸಹಿತ ಒಂದು ಮಾರ್ಚ್ ಅಥವಾ ಏಪ್ರಿಲ್ ಅಲ್ಲಿ ಕಾಲ್ಫಾರ್ ಮಾಡಿ ಜೂನ್ ಅಲ್ಲಿ ಇಡಬಹುದು. ಅದಕ್ಕೂ ಮತ್ತು GPSTR ಯಾವುದೇ ಸಂಬಂಧ ಇಲ್ಲ. ಈ ಮುಂಚೆನೆ TET ಏನಾದ್ರು ಕರೆದ್ರೆ ಮಾರ್ಚ್ ಅಥವಾ ಏಪ್ರಿಲ್ ಅಲ್ಲಿ ಮೇ ಅಲ್ಲಿ TET ಕರೆದ್ರೆ ಅದು ಮುಗಿಯುವವರೆಗೂ ಸಹಿತ ಒಂದು ಶಿಕ್ಷಕರ ಹುದ್ದೆ ನೇಮಕಾತಿಯನ್ನ ತಡೆ ಕೊಡ್ತಾರೆ. ಯಾಕಂದ್ರೆ ಎಕ್ಸಾಮ್ ಮುಗಿದ್ಮೇಲೆ ನಾವು ಸಹಿತ ಅಪ್ಲೈ ಮಾಡ್ತೀವಿ, ಹತ್ತಿಕೊಂಡು ಅವರು ಪ್ರತಿಭಟನೆ ಮಾಡೋದ್ರಿಂದ ಒಂದ್ ಸ್ವಲ್ಪ ಡಿಲೇ ಆಗ್ಬೋದು. ಆದ್ರೆ CET ಮಾತ್ರ ಕರೆದೇ ಕರೀತಾರೆ, TET ಅಥವಾ CET ಅಷ್ಟು ತಿಳ್ಕೊಂಬಿಡ್ರಿ. ಏಪ್ರಿಲ್ TET ಕರೆದ್ರು ಹತ್ರ ಆ TET result ಬಂದ ಮೇಲೆನ GPSTR ಅಥವಾ PSTR HSTR ನ ಕಾಲ್ಫರ್ ಮಾಡುವಂತ. ನೆಕ್ಸ್ಟ್ ಶಿಕ್ಷಣ ಸಚಿವರು ಹೇಳಿಕೆಗಳನ್ನು ನೋಡೋಣ. ಶಿಕ್ಷಣ ಸಚಿವರು ಏನ್ ಮಾಡ್ತಾರೆ ಅಂದ್ರೆ ಒಮ್ಮೆ ಬೇರೆ ಬೇರೆ ಒಂದು ಶಾಲಾ ಉದ್ಘಾಟನೆ ಆಗಿರ್ಬೋದು, ಬೇರೆ ಬೇರೆ ಒಂದು ಕಟ್ಟಡಗಳ ಶಂಕುಸ್ಥಾಪನೆ ಇರ್ಬೋದು, ಬೇರೆ ಬೇರೆ ಕಡೆ ಹೋಗಿರುವಂತಹ ಒಂದು ಸಮಯದಲ್ಲಿ ಒಂದು ನೇಮಕಾತಿಗಳ ಬಗ್ಗೆ ಗೊಂದಲಮಯವಾದಂತಹ ಒಂದು ಹೇಳಿಕೆಗಳನ್ನ ನೀಡುವಂತ. ಒಮ್ಮೆ 10,000 ಹೇಳ್ತಾರೆ, ಆಮೇಲೆ ಇನ್ನೊಮ್ಮೆ 20,000 ಹೇಳ್ತಾರೆ, 25,000 ಹೇಳ್ತಾರೆ. ಇದರಲ್ಲಿ ಯಾವುದು ನಿಜ ಆಗ್ಬಹುದು? ಎಷ್ಟೋ ಜನ ಇವ್ರ ಹೇಳಿಕೆಗಳಿಂದ ಬೇಸತ್ತು ಕಾಲ್ಫಾರ್ಮೇ ಮಾಡಲ್ಲ ಅನ್ನೋ ರೀತಿ ಇದ್ದಾರೆ. ಅದಕ್ಕಾಗಿ ಈ ಹಿಂದಿನ ಒಂದು ನಾವು ನೇಮಕಾತಿಗಳನ್ನ ನೋಡ್ಬೇಕಾದ್ರೆ ಇದರಲ್ಲಿ 25,000 ಆಗತ್ತಾ ಅಥವಾ 25,000 ಕಾಲ್ಫಾರ್ಮ್ ಆಗತ್ತಾ, 10,000 ಆಗತ್ತಾ, ಅಥವಾ ಕಲ್ಯಾಣ ಕರ್ನಾಟಕದ ಈಗಾಗಲೇ ಮಂಜೂರಾತಿ ಕೊಟ್ಟಿರುವಂತ 5,267 ಹುದ್ದೆಗಳು ಮಾತ್ರ ಕಾಲ್ಫಾರ್ಮ್ ಆಗತ್ತೆ. ಇದ್ರ ಬಗ್ಗೆ ನಾವು ನೋಡ್ಬೇಕು ಅಂದ್ರೆ ಈ ಹಿಂದಿನ ಒಂದು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಈ ಯಡಿಯೂರಪ್ಪ ಮುಖ್ಯಮಂತ್ರಿ ಅವಧಿ ನಂತರ ಬಸವರಾಜ ಬೊಮ್ಮಾಯಿ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರು. ಅವಾಗ ನಾಗೇಶ್ ಅವರು BC Nagesh ಅವರು ಏನಾಗಿದ್ರು ಹತ್ರ ವಿಶೇಷವಾಗಿ ಶಿಕ್ಷಣ ಸಚಿವರಾಗಿದ್ರು. ಅವರು ಸಹಿತ ಅಧಿಕಾರ ವಹಿಸಿಕೊಂಡ ನಂತರ ಮುಂಚೆ ಏನ್ ಮಾಡ್ತಿದ್ರು ಅಂದ್ರೆ 5,000 ಶಿಕ್ಷಕರ ನೇಮಕಾತಿ. ನೋಡಿ, ನಮ್ಮ ಜವಾಬ್ದಾರಿ ಸರ್ಕಾರ ಬಂದ 100 ದಿನಗಳಲ್ಲೇನ 5,000 ಶಿಕ್ಷಕರ ನೇಮಕಾತಿಗೆ ಮಂಜೂರಾತಿನ ಕೊಟ್ಟಿದ್ವಿ ಹೇಳ್ತಾ ಇದ್ರು. ಇನ್ನು ನಮ್ಮ ಚಾನಲ್ ಅಲ್ಲಿ ವಿಡಿಯೋ ಸಹಿತ ಮಾಡಿದ್ವಿ vidyasharade education world ಅಲ್ಲಿ 5,000 ಶಿಕ್ಷಕರಿಗೆ ನೇಮಕಾತಿಯನ್ನ ಮಾಡ್ಕೋತೀವಿ ಅಂತಿಕೊಂಡು ಹೇಳ್ತಿದ್ರು. ಅಧಿಸೂಚನೆ ಹೊರಡಿಸಲು ಸಿದ್ಧತೆ ಆರಂಭವಾಗಿದೆ ಅಂತಿಕೊಂಡು ಹೇಳ್ತಿದ್ರು. ಶೀಘ್ರದಲ್ಲಿ CET ನೇಮಕಾತಿ ಹತ್ತಿಕೊಂಡು. ಅನಂತರ ಒಂದು ಈ ಬಜೆಟ್ ಅಧಿವೇಶನದಲ್ಲಿ ನೆಕ್ಸ್ಟ್ ಬಜೆಟ್ ಬಂತು. ಆ ಬಜೆಟ್ ಅಧಿವೇಶನದಲ್ಲಿ ಏನ್ ಮಾಡ್ರು ಅಂದ್ರ ಆ 5,000 ಹೋಗಿ ಒಮ್ಮೆ ಎಷ್ಟು ಮಂಜೂರಾತಿ ಕೊಟ್ರು ಅಂದ್ರ ಒಟ್ಟು 15,000. ನೋಡಿ, 15,000 ಶಿಕ್ಷಕರಿಗೆ ಒಂದು ಏನ್ ಮಾಡ್ರು ಅಂದ್ರೆ ಒಂದು ನೇಮಕಾತಿ ಅದು ಸೂಚನೆ ಕೊಟ್ಟರು. 15,000, 15,000. ಅದರಲ್ಲಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ 5,000, HK 5,000 ಕೊಟ್ಟರು. ಆಮೇಲೆ ನಾನ್ HKದಲ್ಲಿ ಎಷ್ಟು ಕೊಟ್ಟರು ಅಂದ್ರೆ ಒಂದು 10,000 ಶಿಕ್ಷಕರ ನೇಮಕಾತಿಗೆ ಒಂದು ಚಾಲನೆಯನ್ನ ಕೊಟ್ಟರು. ಶಿಕ್ಷಕರ ಕೊರತೆಯನ್ನು ನೀಗಿಸುವ ಉದ್ದೇಶದಿಂದ ಅಂದ್ರೆ ಸಾಕಷ್ಟು ಒಂದು ಆಗಲೂ ಸಹಿತ 23-30 ಸಾವಿರ ಗಟ್ಟಲೆ ಏನ್ ಮಾಡ್ತಿದಾರೆ ಅತಿಥಿ ಶಿಕ್ಷಕರನ್ನ ತಗೋತಿದ್ರು. ಈಗ 45 ಅಥವಾ 50ಕ್ಕಿಂತ ಹೆಚ್ಚು ಅತಿಥಿ ಶಿಕ್ಷಕರನ್ನು ತೆಗೆದುಕೊಂಡಿರುವಂತದ್ದು. ಆಗ ಬಜೆಟ್ ಅಲ್ಲಿ 15,000 ಶಿಕ್ಷಕರ ನೇಮಕಾತಿಗೆ ಚಾಲನೆ ಕೊಟ್ಟರು. ಅಲ್ಲಿ ನೋಡ್ಬೋದು ನೀವು ಬಜೆಟ್ ಕಾಪಿಲೆ 2022 ಕರ್ನಾಟಕ ಆಯವ್ಯಯ ಒಂದು 21-22ನೇ ಸಾಲಿನಲ್ಲಿ 15,000 ಶಿಕ್ಷಕರ ಹುದ್ದೆಗಳನ್ನ ಭರ್ತಿ ಮಾಡಲು ಅನುಮೋದನೆ ಸಿಕ್ಕಿರುವಂತ. ಹೀಗಾಗಿ ಈಗ ಶಿಕ್ಷಣ ಸಚಿವರು ಎಷ್ಟೇ ಒಂದು 15,000 ಹೇಳಿ, 25,000 ಹೇಳಿ ಅಥವಾ 5,000 ಅಷ್ಟೇ ಹೇಳಿ, ಅದಕ್ಕೆ ಬಜೆಟ್ಗೆ ನೆಕ್ಸ್ಟ್ ಮಾರ್ಚ್ ತಿಂಗಳಲ್ಲಿ ಏನ್ ಬಜೆಟ್ ಆಗತ್ತಲ್ಲ ಆ ಬಜೆಟ್ ಅಲ್ಲಿ ಹೇಳುವಂತ ನೋಡಿ. 2022ರಲ್ಲಿ ಒಂದು ಅರ್ಜಿ ಸಲ್ಲಿಕೆ ಆರಂಭ ಆಗಿದ್ದು ಏಪ್ರಿಲ್ 2022, ಅರ್ಜಿ ಸಲ್ಲಿಕೆ ಕೊನೆ ದಿನ. ನಂತರ ನೋಡಿ ಅರ್ಜಿ ಸಲ್ಲಿಕೆ ಆರಂಭ ಆಗಿರುವಂತದ್ದು. ನಂತರ ಅರ್ಜಿ ಸಲ್ಲಿಕೆ ಕೊನೆ ದಿನ ಇತ್ತಿದು. ಆಮೇಲೆ ಪರೀಕ್ಷೆ ದಿನಾಂಕ ಮೇ 21, 22 ಇತ್ತು. ಇದನ್ನೆಲ್ಲ ಯಾಕೆ ತೋರಿಸ್ತಾ ಇದೀವಿ ನಿಮ್ಗೆ? ಶಿಕ್ಷಣ ಸಚಿವರು ಏನೇ ಒಂದು ಹೇಳಿಕೆಗಳನ್ನ ಕೊಟ್ರು ನೋಡ್ರಿ, 5,000 ಹೇಳಿದ್ರು, 15,000 ಶಿಕ್ಷಕರ ನೇಮಕಾತಿ ಆಯಿತು. ಅದೇ ರೀತಿ ಈಗ ಈ ಒಂದು ಮಧು ಬಂಗಾರಪ್ಪನವರು 25,000 ಶಿಕ್ಷಕರ ನೇಮಕ ಕಳೆದ ವಾರ ಒಂದು ಹುಚ್ಚಂಗಿಪುರದಲ್ಲಿ ವಿಧಾನ ಪರಿಷತ್ ಸದಸ್ಯರು ನಿರ್ಮಿಸಿರುವಂತ ಒಂದು ನೂತನ ಶಾಲಾ ಕಟ್ಟಡವನ್ನ ಉದ್ಘಾಟನೆ ಮಾಡುವಂತ ಸಮಯದಲ್ಲಿ 25,000 ಶಿಕ್ಷಕರ ಕಲ್ಯಾಣ ಕರ್ನಾಟಕ ಸೇರಿದಂತೆ ಅನುದಾನಿತ ಶಾಲೆ ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಪ್ರಾಥಮಿಕ ಪ್ರೌಢ ಎರಡು ಹಿಡ್ಕೊಂಡು 25,000 ಶಿಕ್ಷಕರ ನೇಮಕಾತಿ ಅಂತ ಹೇಳ್ತಾರೆ. ಇದನ್ನು ನಾವು ನೋಡ್ಬೇಕು ಅಂದ್ರೆ ವಿಶೇಷವಾಗಿ ಈಗಾಗಲೇ HKದವ್ರಿಗೆ 5,300 ಹೇರುವಂತ, ಆಮೇಲೆ ಅನುದಾನಿತ 5,000 ಹೇರುವಂತ. ಇನ್ನು ಈ ನಾನ್ HKದಲ್ಲಿ 10,000ಕ್ಕಿಂತ ಹೆಚ್ಚು ಒಂದು ಶಿಕ್ಷಕರ ಹುದ್ದೆಯನ್ನು ನಾವು ಭರ್ತಿ ಮಾಡ್ಲಿಕ್ಕೆ ಅನುಮೋದನೆ ತಗೋತಿದೀವಿ ಅಂತ ತಿಳ್ಕೊಂಡು ಲೆಕ್ಕವನ್ನ ಮಾಡಿ 25,000 ಶಿಕ್ಷಕರ ನೇಮಕಾತಿ ಆಗ್ತೈತಿ ಅನ್ನುವಂಥದ್ದನ್ನ ಹೇಳಿದ್ರು. ಕಲ್ಯಾಣ ಕರ್ನಾಟಕದಲ್ಲಿ 80%ಕ್ಕಿಂತ ಹೆಚ್ಚು ಹುದ್ದೆಗಳನ್ನ ಭರ್ತಿ ಮಾಡ್ಕೋತೀವಿ ಅಂತ ತಿಳ್ಕೊಂಡು ಹೇಳಿರುವಂತ. ನೋಡಿ, 10 ಶಿಕ್ಷಕರ ನೇಮಕಕ್ಕೆ ಅನುಮತಿ ಕೋರಿಕೆ ಮುಂಚೆ ಹೇಳಿರುವಂತ ಎಲ್ಲ ಜೂನ್ ಜುಲೈ ತಿಂಗಳಲ್ಲಿ 10,000 ಶಿಕ್ಷಕರ ನೇಮಕಾತಿ, ಅದರಲ್ಲಿ 7,500 ಪ್ರಾಥಮಿಕ, 2,500 ಪ್ರೌಢಶಾಲಾ ಶಿಕ್ಷಕರು ಅನುಮತಿಯನ್ನ ಕೋರ್ತೀವಿ ಅಂತ ತಿಳ್ಕೊಂಡು ಹೇಳಿದ್ರು. ಅನಂತರ ಶೀಘ್ರ 10,000 ಶಿಕ್ಷಕರ ನೇಮಕ, ಮಕ್ಕಳ ದಿನ ಅಂದ್ರೆ ನವೆಂಬರ್ 14ರಂದು 10,000 ಶಿಕ್ಷಕರ ನೇಮಕ ಮಾಡ್ಕೋತೀವಿ ಅಂತ ತಿಳ್ಕೊಂಡು ಜವಾಹರ್ಲಾಲ್ ನೆಹರು ಅವರ ಒಂದು ಜನ್ಮ ದಿನಾಚರಣೆ ದಿವಸ ಒಂದು ಹೇರುವಂತದ್ದು.
ಇನ್ನು ಈ ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಇತ್ತೀಚೆಗೆ ಒಂದು ಸಚಿವ ಸಂಪುಟ ಸಭೆಯನ್ನು ಮಾಡಿದ್ರು. ಒಟ್ಟಾರೆಯಾಗಿ ಅಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇರುವಂತ 34,000 ಹುದ್ದೆಗಳನ್ನ ಒಂದು ಹಂತ ಹಂತವಾಗಿ ಕಾಲಮಿತಿಯೊಳಗೆ ಭರ್ತಿ ಮಾಡ್ಲಿಕ್ಕೆ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು ಅಂದ್ಕೊಂಡಿದ್ರು. ಅದರ ಅನುಸಾರವೇ ಅದೇ ಒಂದು ಸಂಪುಟ ಸಭೆ ನಡೆದಿತ್ತಲ್ಲೇ ಅಲ್ಲೇ ಸಹಿತ ಏನ್ ಹೇಳಿದ್ರು ಅಂತಾರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು 5267 ಶಿಕ್ಷಕರ ಒಂದು ನೇಮಕಾತಿಗೆ ಒಂದು ಚಾಲನೆಯನ್ನ ಕೊಟ್ಟಿದೀವಿ ಅನ್ನುವಂತ ಒಂದು ಭರವಸೆನ ಹೇಳಿದ್ರು. 1ರಿಂದ 5ನೇ ತರಗತಿಗೆ 4424 ಅಂದ್ರೆ PSTR, 6ರಿಂದ 8ನೇ ತರಗತಿ GPSTR 78, ಆಮೇಲೆ ದೈಹಿಕ ಶಿಕ್ಷಕರು 380, ಒಟ್ಟಾರೆಯಾಗಿ 5267 ಹುದ್ದೆಗಳು ಅತಿಕೋಣ ಚಾಲನೆ ಕೊಟ್ಟಿರುವಂತದ್ದು. ಇವು ಜಾಸ್ತಿ ಆಗತ್ತಿವ, ಹೈದರಾಬಾದ್ ಕರ್ನಾಟಕದವರು ಅಥವಾ ಕಲ್ಯಾಣ ಕರ್ನಾಟಕದವರು ನೋಡ್ಕೋಬೇಕು, ಇವು ಕೂಡ ಜಾಸ್ತಿ ಆಗತ್ತೆ. ಆಮೇಲೆ ಈ ಅಧಿವೇಶನದಲ್ಲಿ
ಮತ್ತೆ ಮೊನ್ನೆ ಕಲಬುರಗಿಯಲ್ಲೂ ಕೂಡ ಕ್ಯಾಬಿನೆಟ್ ಅಲ್ಲಿ ಸುಮಾರು 5300 ಶಿಕ್ಷಕರನ್ನ ಶೇಕಡವಾರು 80% ಕಲ್ಯಾಣ ಕರ್ನಾಟಕದಲ್ಲೂ ಕೂಡ ತಗೊಳ್ಳೋದಕ್ಕೆ ಈಗಾಗಲೇ ಪ್ರಕ್ರಿಯೆ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಅನುದಾನಿತ ಶಾಲೆಯಲ್ಲೂ ಕೊರತೆ ಇತ್ತು ಸರ್. 5 ವರ್ಷದಿಂದ ಅವರಿಗೂ ಕೂಡ ಅನುದಾನಿತ ಶಾಲೆಯಲ್ಲಿ ಏನು 9 ವರ್ಷ ಬಾಕಿ ಇದೆ, ಅದ್ರಲ್ಲಿ 5 ವರ್ಷ ತಗೊಳ್ತಕ್ಕಂಥದ್ದು ಮುಂದೆನೂ ಕೂಡ ತಗೊಂಡೋಗ್ತೇವೆ.
ಸನ್ಮಾನ್ಯ ಅಧ್ಯಕ್ಷೆ, ಈಗ ಮಾನ್ಯ ಸಚಿವರು ಹೇಳ್ತಾ ಇದ್ದಾರೆ, ಅಲ್ಲ ಅಲ್ಲ ಒಂದ್ ನಿಮಿಷ,
ಆಮೇಲೆ ಅಲ್ಲ ಅಲ್ಲ ಭೈರತಿ ಅವರೇ, ಒಂದೇ ನಿಮಿಷ ಕೇಳ್ಬಿಡಿ, ಒಂದ್ ನಿಮಿಷ
ರಿಪ್ಲೈ ಆಗ್ಲಿ.
ಇಲ್ಲಿ ಇಡೀ
ಅಲ್ಲ, ಮಂತ್ರಿ
ಅಲ್ಲ ಅಲ್ಲ
ರಾಜ್ಯದಲ್ಲಿ ಸುಮಾರು 59,000.
ರಿಪ್ಲೈ ಫುಲ್ ಆಗ್ಲಿ. ಆಯ್ತು, ರಿಪ್ಲೈ ಫುಲ್ ಮಾಡ್ಲಿ ಮಿನಿಸ್ಟರ್ ಅವರು.
ಮತ್ತೆ ಮೊನ್ನೆ
ನೋಡು, ನೀವು ಇಲ್ಲಿ ಏನ್ ಹೇಳಿದ್ರು ಅಂತಂದ್ರೆ ವಿಶೇಷವಾಗಿ ಈ ಒಂದು 5300 ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಒಂದು ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಚಾಲನೆಯನ್ನು ಕೊಟ್ಟಿರುವಂತದ್ದು ಮತ್ತು 5000 ಅನುದಾನಿತ ಶಿಕ್ಷಕರು ಅಂದ್ರೆ 1995ರಿಂದ ಯಾವುದೇ ಒಂದು ಅನುದಾನಿತ ಶಾಲೆಯಲ್ಲಿ ನೇಮಕಾತಿ ಆಗಿಲ್ಲ ಅಥವಾ ಕೆಲವೊಂದಿಷ್ಟು ಜನ ಮರಣ ಹೊಂದಿರುವಂತದ್ದು, ಹುದ್ದೆಗಳು ಖಾಲಿ ಇರುವಂತದ್ದು, ಅವೆಲ್ಲವೂ ಕೂಡ 5000, ಆಮೇಲೆ 5300 ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಹತ್ಕೊಂಡು ಹೇರುವಂತದ್ದು.
ಮತ್ತೆ ಮೊನ್ನೆ
ಇದು ವಿಶೇಷವಾಗಿ ಈ ಒಂದು 5267 ಕಂಪಲ್ಸರಿ ಕಾಲ್ಫಾರ್ಮ್ ಆಗೇ ಆಗತ್ತೆ ಮತ್ತು ಮಾರ್ಚ್ ಅಲ್ಲಿ ನಡೆಯುವಂತ ಬಜೆಟ್ ಅಧಿವೇಶನದಲ್ಲಿ ಸಹಿತ ಇದನ್ನ ಹಾಕ್ತಾರೆ.
ಮತ್ತೆ ಮತ್ತೆ.
ಇನ್ನು ಕಲ್ಯಾಣ ಕರ್ನಾಟಕ ವಿಭಾಗದಲ್ಲೇ 11,795 ಶಿಕ್ಷಕರ ಹುದ್ದೆಗಳು ಪ್ರಸ್ತುತ ಖಾಲಿ ಇರುವಂತ. ಅಲ್ಲಿ PCM, CBZ, arts, English, Hindi, ಆಮೇಲೆ ಎಲ್ಲ ಎಷ್ಟು ಹುದ್ದೆ ಅಂದ್ರೆ 11,795ಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇದಾವೆ. ಅಲ್ಲಿ 5300 ಹುದ್ದೆಗಳಿಗೆ ಒಂದು ಚಾಲನೆಯನ್ನ ಕೊಟ್ಟಿರುವಂತ. ರಾಯಚೂರು ಜಿಲ್ಲೆಯಲ್ಲೇ ಅತಿ ಹೆಚ್ಚು ಹುದ್ದೆಗಳು ಖಾಲಿ ಇರುವಂತದ್ದು ಅಂತಿಕೊಂಡು ತೋರಿಸಿರುವಂತದ್ದು.
ಇನ್ನ ಬಜೆಟ್ ಘೋಷಣೆಯಲ್ಲಿ ಎಷ್ಟು ಹುದ್ದೆಗಳಿಗೆ ಅನುಮೋದನೆಯನ್ನ ಕೊಡಬಹುದು ನೋಡಿ. ಇಲ್ಲೇ ಈಗಾಗಲೇ ನಾವು ನೋಡೋ ಪ್ರಕಾರ ಒಂದು ಕಲ್ಯಾಣ ಕರ್ನಾಟಕ ಭಾಗದ 5300 ಹುದ್ದೆಗಳು ಇವುಗಳಿಗೆ ಚಾಲನೆ ಕೊಡುವಂತ. ಅದೇ ರೀತಿ ಅವ್ರು ಹೇಳೋ ಪ್ರಕಾರ 5,000 ಅನುದಾನಿತ ಶಿಕ್ಷಕರು. ನೋಡ್ರಿ, ಇದೇನ್ ಕಾಲ್ಫಾರ್ಮ್ ಆಗಲಿದೆ ಆಕ್ಚುಲಿ ಆ ಮ್ಯಾನೇಜ್ಮೆಂಟ್ ಅವ್ರು ತುಂಬಿಕೊಳ್ಳುವಂತದ್ದು, ಇದು ಬಿಟ್ಬಿಡಿ. ಇನ್ನ ನಾನ್ HKಗೆ 10,000 ಒಂದು ಫೈನಾನ್ಸಿಯಲ್ ಅಪ್ರೂವಲ್ ಅಂದ್ರೆ ಆರ್ಥಿಕ ಅನುಮೋದನೆಗೆ ಒಂದು ಕಳಿಸಿರುವಂತದ್ದು. ಇದರಲ್ಲಿ ಅವರು ಎಷ್ಟು ಕೊಡ್ಬೋದು ಏನು ಅನ್ನುವಂಥದ್ದು ಒಂದು ಬಜೆಟ್ ನಲ್ಲಿ ಹಾಕುವುದರ ಮೂಲಕ ಗೊತ್ತಾಗುವಂಥದ್ದು. ಬಜೆಟ್ ಅಧಿವೇಶನದಲ್ಲಿ ಏನ್ ಹೇಳ್ತಾರಲ್ಲ ಮುಖ್ಯಮಂತ್ರಿ ಅವರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಗೆ ಸಂಬಂಧಪಟ್ಟಂತೆ ಹೇಳುವಂತ ಸಮಯದಲ್ಲಿ ಅವ್ರು ಎಷ್ಟು ಹೇಳ್ತಾರ ಅದರ ಮೇಲೆ ಆಗುವಂಥದ್ದು. ಬಜೆಟ್ ಅದು ಘೋಷಣೆಯಲ್ಲಿ ಆಯಿತು ಅಂತಂದ್ರೆ ಶಿಕ್ಷಕರ ಹುದ್ದೆಗಳು ಕಂಪಲ್ಸರಿ ಈ ವರ್ಷ ಕಾಲ್ಫಾರ್ಮ್ ಆಗುವಂಥದ್ದು. ಅದರಲ್ಲಿ ಸಹಿತ ಈ ಒಂದು ಪ್ರಸ್ತುತ ಈ ಒಂದು ಒಳ ಮೀಸಲಾತಿ ಏನು ಒಳ ಮೀಸಲಾತಿ ಏನಿದೆ ಇಲ್ಲ ಈಗ ಪ್ರಸ್ತುತ ಒಳ ಮೀಸಲಾತಿ, ಈ ಒಳ ಮೀಸಲಾತಿ ಎಷ್ಟು ಜಲ್ದಿ ಒಂದು ವರದಿಯನ್ನು ಕೊಡ್ತಾರೆ. ನಾಗಮೋಹನ್ ದಾಸ್ ಕಮಿಟಿ ಅವರು SC ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ವರದಿಯನ್ನ ಕೊಡೋರಿದ್ದಾರೆ. ಆ ವರದಿಯನ್ನ ಕೊಡ್ಲಿಕ್ಕೆ 2 ತಿಂಗಳ ಟೈಮ್ ಕೊಟ್ಟಿದ್ರು, ಇನ್ನೂ ಸ್ವಲ್ಪ ಕಾಲಾವಕಾಶ ಕೇಳೋರಿದ್ದಾರೆ. ಅವರು ಬಹುಶಃ ಮೇ ಅಥವಾ ಜೂನ್ ಅಲ್ಲಿ, ಮೇ ತಿಂಗಳ ಒಳಗಡೆ ಏನ್ ಮಾಡ್ಬೋದು ಅಂತಂದ್ರೆ ಅವರು ವರದಿಯನ್ನು ಕೊಡ್ಬೋದು. ಆ ವರದಿ ಕೊಟ್ಟ ನಂತರ ಒಂದು ಬೇಗನೆ ಕಾಲ್ಫಾರ್ ಆಗುವಂಥದ್ದು. ನೋಡಿ, ಕರ್ನಾಟಕ ಬಜೆಟ್ ಮಾರ್ಚ್ 7ಕ್ಕೆ ಮಂಡನೆ ಸಾಧ್ಯತೆ. ನಮ್ಮ ಕರ್ನಾಟಕ ಬಜೆಟ್ ಅನ್ನ ಮಾರ್ಚ್ 7ನೇ ತಾರೀಕು ಮಂಡಿಸ್ಲಿಕ್ಕೆ ಒಂದು ತಯಾರಿ ನಡೆದಿರುವಂತದ್ದು. ಈಗಾಗಲೇ ಇಲಾಖೆವಾರು ಒಂದು ವಿಶೇಷವಾಗಿ ಸಭೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇರುವಂತದ್ದು. ಬೇಗನೆ ಏನಾಗ್ಬೋದು ಅಂದ್ರೆ ಇದು ಆಗ್ಬೋದು. ಮಾರ್ಚ್ 7ಕ್ಕೆ ಸಿದ್ದರಾಮಯ್ಯ ಬಜೆಟ್ ಅನ್ನು ಏನ್ ಮಂಡಿಸ್ತಾರೆ, ಆ ಬಜೆಟ್ ಅಲ್ಲಿ ಏನಾಗತ್ತೆ ಅಂದ್ರೆ ಕಂಪಲ್ಸರಿಯಾಗಿ ಎಷ್ಟು ಹುದ್ದೆಗಳ ಒಂದು ನೇಮಕಾತಿ ಆಗತ್ತೆ ಅನ್ನುವಂಥ ಕಂಪಲ್ಸರಿ ಗೊತ್ತಾಗುತ್ತೆ. ಇತ್ತೀಚೆಗೆ ಒಂದು ಫ್ರೀಡಂ ಪಾರ್ಕ್ ನಲ್ಲಿ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘದಿಂದ ವಿಶೇಷವಾಗಿ ಒಂದು ಪ್ರತಿಭಟನೆ ಆಗಿತ್ತು. ಅವ್ರ ಆಮ್ ಆದ್ಮಿ ಪಕ್ಷದವರು ಸಹಿತ ಅದಕ್ಕೆ ಕೈ ಜೋಡಿಸಿದ್ರು. ಮತ್ತು ಈ ಅಖಿಲ ಭಾರತ ವಿದ್ಯಾರ್ಥಿ ಸಂಘಟನೆ ಅಧ್ಯಕ್ಷರಾದಂತ ಕಾಂತ್ ಕುಮಾರ್ ಅವರು ಸಹಿತ ಇದ್ರು, ಮುಖ್ಯಮಂತ್ರಿ ಚಂದ್ರು ಅವರಿದ್ರು. ಒಂದು ಪ್ರತಿಭಟನೆ ಮಾಡಿದ್ರು 10ನೇ ತಾರೀಕು ಫೆಬ್ರವರಿ ಫ್ರೀಡಂ ಪಾರ್ಕ್ ನಲ್ಲಿ. ಅನೇಕ ವಿರೋಧ ಪಕ್ಷದ ನಾಯಕರು ಸಹಿತ ಇಲ್ಲಿ ಬಂದಿದ್ರು. ಮತ್ತು ಇಷ್ಟೆಲ್ಲ ಆಗಿರೋದ್ರಿಂದ ಬೇಗನೆ ಕಾಲ್ಫಾರ್ಮ್ ಮಾಡ್ಬೋದು. ನೋಡಿ, ಎಷ್ಟೋ ಜನ 80,000 ಹುದ್ದೆಗಳನ್ನ ತುಂಬ್ಕೋಬೇಕು ಅಂತಿಕೊಂಡು 1 ಲಕ್ಷ ಹುದ್ದೆಗಳ ಖಾಲಿ ಇದಾವೆ, 80,000 ಹುದ್ದೆಗಳನ್ನ ತುಂಬ್ಕೋಬೇಕು ಅಂತಿಕೊಂಡು ಇತ್ತೀಚೆಗೆ ಪ್ರತಿಭಟನೆ ಆಗಿತ್ತು ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ. ಇನ್ನು ಪ್ರೌಢಶಾಲಾ ಶಿಕ್ಷಕರ ಒಂದು ನೇಮಕಾತಿಗೆ ನಾವು ಬರೋದಾದ್ರೆ ನೋಡಿ, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ HSTR ಅಂತಿಕೊಂಡು ಏನ್ ನಾವು ಕರಿತೀವಿ, HSTR. ಈ HSTR ನೇಮಕಾತಿಗೆ ಸಂಬಂಧಿಸಿದಂತೆ ಈ GPSTR 2022 ಅಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಉಳಿದಿದ್ದು ಅಂದ್ರೆ 15,000 ಹುದ್ದೆಗಳಲ್ಲಿ 1600 ಹುದ್ದೆಗಳು ಖಾಲಿ ಉಳಿದಿತ್ತು. ಅವುಗಳನ್ನ ಕೂಡಿಸಿಕೊಂಡು ಒಂದು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿ 2500 HSTR ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಬೇಕು ಅಂತಿಕೊಂಡ ಒಂದು ಆರ್ಥಿಕ ಇಲಾಖೆ ಅನುಮೋದನೆ ದೊರೆತಿರುವಂತದ್ದು. ಇದು ಸಹಿತ ಕಾಲ್ಫಾರ್ಮ್ ಆಗುವಂತದ್ದು. ಇದಕ್ಕೆ ಯಾವುದೇ ರೀತಿ ಒಂದು TET ಅದು ಏನೂ ಬೇಕಾಗಿಲ್ಲ. HSTRಗೆ ಕೇವಲ ಒಂದು BA B.Ed, BSc B.Ed ಆದವರು ಸಹಿತ ಇದಕ್ಕೆ ಅಪ್ಲೈ ಮಾಡ್ಬೋದು. ಇದಿಷ್ಟು ಇವತ್ತಿನ ಒಂದು ಕ್ಲಾಸು. ಒಂದು ಬಹಳಷ್ಟು ಜನ ಕೇಳ್ತಾ ಇದ್ರಿ, ಯಾವಾಗ ಒಂದು ಕಾಲ್ಫಾರ್ಮ್ ಆಗತ್ತೆ, ಎಷ್ಟು ಕಾಲ್ಫಾರ್ಮ್ ಮಾಡ್ತಾರೆ ಮತ್ತು HK ವಿಭಾಗ, ನಾನ್ HK ವಿಭಾಗ ಎರಡೂ ಆಗುತ್ತೋ ಅಥವಾ ಇಲ್ಲೋ ಅನ್ನುವಂಥದ್ದನ್ನ
ಮತ್ತೆ.
ಬಹಳಷ್ಟು ಜನ ಕೇಳ್ತಾ ಇದ್ರಿ. ಅದಕ್ಕಾಗಿ ಈ ಒಂದು ಕ್ಲಾಸನ್ನು ಮಾಡಿದ್ವಿ. ಅದೇ ರೀತಿ ಒಂದು ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸ್ ಅನ್ನ ಮಾರ್ಚ್ 10ರಿಂದ ಒಂದು ಆರಂಭ ಮಾಡ್ತಾ ಇದೀವಿ. ನೀವು ಸಹಿತ ಒಂದು ಜಾಯಿನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗೆ 9380850076 ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.